ಇಂದು ಭಾರತದ 79ನೇ ಸ್ವಾತಂತ್ರ್ಯೋತ್ಸವ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ಮಾನ್ಯ ಮಹಾಪೌರರು, ಉಪ ಮಹಾಪೌರರು ಹಾಗೂ ಇತರೆ ಚುನಾಯಿತ ಪ್ರತಿನಿಧಿಗಳು ಮತ್ತು ಗಣ್ಯ ವ್ಯಕ್ತಿಗಳು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠ ಅಧಿಕಾರಿಗಳು, ಸಿಇಒ ಅವರು, ಡಿಎಫ್ಒ ಅವರು ಮತ್ತು ಸರ್ಕಾರದ ಎಲ್ಲ ಇಲಾಖೆಗಳ ಎಲ್ಲ ಅಧಿಕಾರಿಗಳು, ಕವಾಯತ್ನಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಅನೇಕ ತಂಡಗಳು ಹಾಗೂ ಹಾಸನದ ಮಹಾ ಜನತೆ ತಾವೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ. ಸುದ್ದಿ ಮಾಧ್ಯಮದ ಅನೇಕ ಸ್ನೇಹಿತರು, ತಮಗೆಲ್ಲರಿಗೂ ಸಹ ಕರ್ನಾಟಕ ಸರ್ಕಾರದ ಪರವಾಗಿ, ನನ್ನ ಪರವಾಗಿ ಭಾರತದ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಮಗೆ ಅರ್ಪಿಸಲಿಕ್ಕೆ ಬಯಸ್ತೇನೆ. ಲಘುವಾಗಿ ಸ್ವಲ್ಪ ಗಾಳಿಯಲ್ಲಿ ತುಂತುರು ಇರೋದ್ರಿಂದ ಸ್ವಲ್ಪ ಸಣ್ಣ ಕಾರ್ಯಕ್ರಮದಲ್ಲಿ ಬದಲಾವಣೆಯನ್ನ ಮಾಡಿ ನಾನು ಸಂಕ್ಷಿಪ್ತವಾಗಿ ನಾಲ್ಕಾರು ಮಾತಿನಲ್ಲಿ ಸ್ವಾತಂತ್ರ್ಯೋತ್ಸವದ ಸಂದೇಶವನ್ನ ನೀಡಲಿಕ್ಕೆ ಬಯಸ್ತೇನೆ. ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದೆ. ನೂರಾರು ವರ್ಷ ನಾವು ಇತರರ ದಾಸ್ಯದಲ್ಲಿ ಬದುಕಿ ಬಹಳ ಸಂಘರ್ಷದ ನಂತರ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿದಂತಹದ್ದು. ಸ್ವಾತಂತ್ರ್ಯ ಬರಬೇಕಾದ್ರೆ ಯಾರೂ ಕೂಡ ನಮಗೆ ಕೈಯಾರೆ ಸ್ವಾತಂತ್ರ್ಯವನ್ನ ಕೊಡ್ಲಿಲ್ಲ. ಏನೇ ಕಾರಣಕ್ಕೂ ಕೂಡ ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬಾರದು ಅಂತೇಳಿ ಬ್ರಿಟಿಷರು ಇತರರು ಬಹಳ ಪ್ರಯತ್ನ ಮಾಡಿದ್ರು. ಭಾರತ ದೇಶ ಅವರ ದಾಸ್ಯದಲ್ಲಿ ಮುಂದುವರಿಬೇಕು, ನಾವು ಭಾರತೀಯರು ಕೂಡ ಅವರಿಗೆ ಆಳುಗಳಾಗಿ ಕೆಲಸ ಮಾಡಬೇಕು, ಎಂದೆಂದಿಗೂ ಇದು ಮುಂದುವರಿಯಬೇಕು ಅನ್ನುವಂತ ಸತತ ಪ್ರಯತ್ನದ ನಡುವೆ ಸ್ವಾತಂತ್ರ್ಯ ನಮಗೆ ದೊರಕಿದೆ ಅಂತ ಹೇಳಿದ್ರೆ ಅದು ಅನೇಕ ಭಾರತೀಯರ ಸಂಘರ್ಷ, ಹೋರಾಟ, ತ್ಯಾಗ, ಬಲಿದಾನದಿಂದ ಮಾತ್ರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಂತಹದ್ದು ಆಯಿತು.
ಇಂದು ನಾವು ಭಾರತೀಯರಾಗಿ ಬದುಕ್ತಾ ಇದ್ದೇವೆ, ಸ್ವತಂತ್ರವಾಗಿ ಉಸಿರಾಡ್ತಾ ಇದ್ದೇವೆ. ನಾವು ಯಾರದೋ ಆಳುಗಳಾಗಿಲ್ಲ, ಯಾರದು ದಾಸ್ಯದಲ್ಲಿ ಬದುಕ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಈ ಸ್ವಾತಂತ್ರ್ಯವನ್ನ ಕೊಡಿಸ್ಕೊಟ್ಟಂತವರು, ಇದಕ್ಕಾಗಿ ಹೋರಾಟ ಮಾಡಿದಂತಹ ಮಹನೀಯರು. ಅವರ ಋಣದಲ್ಲಿ ಭಾರತ ಎಂದೆಂದಿಗೂ ಸಹ ಇರುತ್ತೆ. ಅವರ ಹೋರಾಟ ಮಾಡದೆ ಹೋಗಿದ್ದಾರೆ. ಅವರು ತಮ್ಮ ಸರ್ವಸ್ವ, ಮನೆ ಮಠ ಎಲ್ಲವನ್ನ ತೊರೆದು ಸಂಘರ್ಷದಲ್ಲಿ ಧುಮುಕಿ ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡದೆ ಹೋಗಿದ್ದಿದ್ರೆ ಇನ್ನು ಎಲ್ಲಿಯವರೆಗೆ ನಾವು ದಾಸ್ಯದಲ್ಲಿ ಬದುಕಬೇಕಾಗಿತ್ತು ಅನ್ನೋದನ್ನ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂದು ನಾವು ಭಾರತೀಯರಾಗಿ ಬದುಕ್ತಾ ಇದ್ರೆ, ಪ್ರಜೆಗಳಾಗಿ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ರೆ ಅದು ಆ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ, ಹೋರಾಟದ ಪ್ರತಿಫಲ ಅನ್ನೋದನ್ನ ಎಂದೆಂದಿಗೂ ಸಹ ಭಾರತೀಯರು ಸ್ಮರಿಸಬೇಕಾಗಿರೋದು ನಮ್ಮ ಮೊದಲ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಈ ಒಂದು ಪುಣ್ಯ ಸಂದರ್ಭದಲ್ಲಿ ಅವರಿಗೆ ನಮ್ಮ ನಮನಗಳನ್ನ ಅರ್ಪಿಸ್ತಕ್ಕಂತಹದ್ದು ಆ ಕೆಲಸ ನಾನು ಮಾಡ್ತೇನೆ. ಇದು ನಮ್ಮೆಲ್ಲರ ಧರ್ಮ ಅಂತಾನೂ ಕೂಡ ನಾನು ಭಾವಿಸಿದ್ದೇನೆ. ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕರ್ನಾಟಕದ ಅನೇಕ ಮಹನೀಯರು, ಹಾಸನ ಜಿಲ್ಲೆಯ ಅನೇಕ ಮಹನೀಯರು ಕೂಡ ಅವರದೇ ಆದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅವರನ್ನು ನಾವು ಸ್ಮರಿಸಬೇಕಾಗುತ್ತೆ. ಈ 79 ವರ್ಷದ ನಂತರ ಭಾರತ ಇಂದು ಸಾಕಷ್ಟು ಪ್ರಗತಿಯನ್ನ ಸಾಧಿಸಿದೆ. ಸಾಧಿಸಬೇಕಾಗಿರೋದು ಬಹಳ ಇದೆ. ಪ್ರಗತಿ ಒಂದು ಕಡೆ ಸಾಧಿಸಿದ್ದೇವೆ, ಆದ್ರೆ ಮತ್ತೊಂದು ಕಡೆ ಅನೇಕ ಆತಂಕಗಳು ಕೂಡ ಇಂದು ನಮ್ಮನ್ನ ಕಾಣ್ತಾ ಇದ್ದಾವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಮ್ಮ ಆಧಾರ ಸ್ತಂಭ. ಚುನಾವಣೆಗಳು ಪಾರದರ್ಶಕವಾಗಿ ನಡೆದಲ್ಲಿ ಮಾತ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಾವು ನಂಬಿಕೆಯಿಂದ ದೃಢವಾಗಿ ಅದು ಕೆಲಸ ಮಾಡ್ತದೆ. ಆದ್ರೆ ಇಂದು ಚುನಾವಣಾ ವ್ಯವಸ್ಥೆಯ ಮೇಲೆ ನಾನಾ ರೀತಿಯ ಪ್ರಶ್ನೆಗಳು ಎದ್ದಿದ್ದಾವೆ. ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂತಕ್ಕಂತಹದ್ದು ಪ್ರತಿಯೊಬ್ಬ ಭಾರತೀಯನ ಆಶಯವಾಗಿದೆ. ಚುನಾವಣಾ ಆಯೋಗ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಚುನಾವಣೆಗಳು ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ಆದಲ್ಲಿ ಮಾತ್ರ ನಾವು ಏನು ಕಷ್ಟಪಟ್ಟು ಗಳಿಸಿದಂತ ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಈ ಸ್ವಾತಂತ್ರ್ಯ ಜ್ವಲಂತವಾಗಿ ಇರಬೇಕು, ಜೀವಂತವಾಗಿ ಇರಬೇಕು. ಪ್ರತಿಯೊಬ್ಬ ಕಟ್ಟ ಕಡೆಯ ಭಾರತೀಯನಿಗೂ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿದ್ರೆ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡದಲ್ಲಿ ಮಾತ್ರ ಈ ದೇಶದಲ್ಲಿ ಸ್ವಾತಂತ್ರ್ಯ ಮುಂದುವರಿಯುತ್ತದೆ. ಇಲ್ಲ ಅಂತ ಹೇಳಿದ್ರೆ ಬ್ರಿಟಿಷರನ್ನ ಹೊಡೆದು ಹೊರಗಾಕಿ ನಮ್ಮ ಕೈಯಲ್ಲಿರುವ ಸ್ವಾತಂತ್ರ್ಯವನ್ನ ನಾವೇ ಬೇಜವಾಬ್ದಾರಿಯಿಂದ ಕಳೆದುಕೊಳ್ಳುವಂತಹದ್ದು ಆಗಬಾರದು.
ಹಾಗಾಗಿ ನಾವು ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಬೇಕು. ಈ ಏನು ಚುನಾವಣಾ ವ್ಯವಸ್ಥೆಯ ಮೇಲೆ ದಿನೇ ದಿನೇ ಪ್ರಶ್ನೆಗಳು ಹೇಳ್ತಾ ಇದ್ದಾವೆ, ಇದಕ್ಕೆ ನಾವು ಸಂಪೂರ್ಣ ವಿರಾಮ ಹಾಕ್ಬೇಕು ಅಂದ್ರೆ ಚುನಾವಣಾ ಆಯೋಗದವರು ಆ ರೀತಿಯಾಗಿ ಕೆಲಸವನ್ನ ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜೀವ ಕಳೆದುಕೊಳ್ಳದ ಹಾಗೆ ಕಾಪಾಡುವಂತ ಕೆಲಸವನ್ನ ಚುನಾವಣಾ ಆಯೋಗದವರು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಒಂದು ಕಡೆ ಪ್ರಜಾಪ್ರಭುತ್ವದ ಮೇಲೆ ಪ್ರಶ್ನೆಗಳು ಎದ್ದಿದ್ರೆ, ಮತ್ತೊಂದು ಕಡೆ ಸ್ವಾತಂತ್ರ್ಯ ಬಂದು 79 ವರ್ಷ ನಾವು ದೇಶದಲ್ಲಿ ಆಗಿಂದಾಗೆ ಬಡವರು ಶ್ರೀಮಂತರ ನಡುವೆ ಇರುವ ಅಂತರವನ್ನ ಕಡಿಮೆ ಮಾಡ್ತಾ ಬಂದಿದ್ದೇವೆ. ಆದ್ರೆ ಇವತ್ತು ಮತ್ತೆ ಬಡವರು ಶ್ರೀಮಂತರ ನಡುವಿನ ಅಂತರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ದೇಶದ ದುಡಿಮೆಯ ಪ್ರತಿಫಲ, ಸಾಮಾನ್ಯ ಭಾರತೀಯರ ಕಷ್ಟ ಬೆವರಿನ ಪ್ರತಿಫಲ ಕೆಲವೇ ಕೆಲವು ಶ್ರೀಮಂತರ ಕೈಗೆ ಸೇರ್ತಾ ಇರ್ತಕ್ಕಂಥದ್ದು ಇದು ದೇಶದ ಭವಿಷ್ಯಕ್ಕೆ ಒಳ್ಳೆಯದಲ್ಲ. ದೇಶ ಸುಭದ್ರವಾಗಿರ್ಬೇಕು, ಭಾರತೀಯರೆಲ್ಲರೂ ಒಂದಾಗಿರ್ಬೇಕು ಅಂತ ಹೇಳಿದ್ರೆ ಶ್ರೀಮಂತರು ಬಡವರ ಮಧ್ಯ ಅಂತರ ಹೆಚ್ಚಾಗೋದಕ್ಕೆ ಬದಲು ಆ ಅಂತರವನ್ನ ಕಡಿಮೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಆದ್ರೆ ಇವತ್ತು ನಾವು ನೋಡಿದ್ರೆ ದೇಶದ ಸಂಪತ್ತು ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಶ್ರೀಮಂತರ ಪಾಲಾಗ್ತಾ ಇದೆ. ದೇಶದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಆದಾಯ ಬಹುಪಾಲು ಶ್ರೀಮಂತರಿಗೆ ಹೋಗ್ತಾ ಇದೆ. ಕೆಲವರು ದುಡಿಯೋ ವರ್ಗ ಶಾಶ್ವತವಾಗಿ ದುಡಿಯುವಂತ ಪರಿಸ್ಥಿತಿಗೆ ಬರ್ತಾ ಇದೆ. ಇದು ಆಗಬಾರದು. ಇದು ದೇಶದ ಸಂಪತ್ತಿನಲ್ಲಿ ಸಮಪಾಲು, ದೇಶದ ಆದಾಯದಲ್ಲಿ ಸಮಪಾಲು ಪ್ರತಿಯೊಬ್ಬ ಭಾರತೀಯರಿಗೂ ಸಿಕ್ಕಾಗ ಮಾತ್ರ ಈ ಸ್ವಾತಂತ್ರ್ಯ ಜೀವಂತವಾಗಿ ಜ್ವಲಂತವಾಗಿ ಉಳಿಲಿಕ್ಕೆ ಸಾಧ್ಯ. ಬರೀ ವಾಕ್ ಸ್ವಾತಂತ್ರ್ಯ ಅಥವಾ ಮತದ ಸ್ವಾತಂತ್ರ್ಯ ಇದ್ರೆ ಸಾಲದು. ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಆರ್ಥಿಕ ಸ್ವಾತಂತ್ರ್ಯನೂ ಬರಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಆಸ್ತಿ ಆದಾಯದಲ್ಲಿ ಒಂದು ಗೌರವಯುತ ಪಾಲು ಸಿಗುವಂತೆ ಆಗಬೇಕು. ಇದು ಸಿಗ್ತಾ ಇಲ್ಲ ಇವತ್ತಿನ ದಿನ ಅಂತಾನೆ ನಮ್ಮ ಕರ್ನಾಟಕದ ಸರ್ಕಾರ ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಆದಾಯದಲ್ಲಿ ಪಾಲು ಸಿಗಬೇಕು ಅಂತೇಳಿ ಗ್ಯಾರಂಟಿ ಯೋಜನೆಗಳನ್ನ ನಾವು ಅನುಷ್ಠಾನ ಮಾಡಿದ್ದೇವೆ. 5 ಗ್ಯಾರಂಟಿಗಳನ್ನ ಕೊಟ್ಟು ಜನಗಳಿಗೆ ಆರ್ಥಿಕ ಶಕ್ತಿಯನ್ನ ತುಂಬತಕ್ಕಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ದೇಶದ ಆದಾಯದಲ್ಲಿ ಒಂದು ಪಾಲನ್ನ ನಾವು ಕೊಡುವಂತ ಕೆಲಸವನ್ನ ಅವರಿಗೆ ಮಾಡ್ತಾ ಇದ್ದೇವೆ. ನಮ್ಮ ಸರ್ಕಾರ ಬಂದು 2 ವರ್ಷ ಪೂರೈಸಿದೆ. ಈ 2 ವರ್ಷದಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ 6.5 ಕೋಟಿ ಜನಗಳ ಪೈಕಿ ಸುಮಾರು 4.5 ಕೋಟಿ ಕನ್ನಡಿಗರಿಗೆ, 4.5 ಕೋಟಿ ಕನ್ನಡಿಗರಿಗೆ ಇಲ್ಲಿಯವರೆಗೆ 1 ಲಕ್ಷ ಕೋಟಿ ರೂಪಾಯಿಗಳನ್ನ ನೇರವಾಗಿ ಅವರ ಕೈಗೆ ನಾವು ಹಾಕಿದ್ದೇವೆ, ಅವರ ಅಕೌಂಟ್ಗೆ ಹಾಕಿದ್ದೇವೆ, ಅವರ ಮನೆಗೆ ತಲುಪಿಸಿದ್ದೇವೆ. 1 ಲಕ್ಷ ಕೋಟಿ. ಈ 1 ಲಕ್ಷ ಕೋಟಿ 4.5 ಕನ್ನಡಿಗರ ಕೈಗೆ ಶಕ್ತಿಯನ್ನ ತುಂಬುವಂತ ಕೆಲಸ ನೇರವಾಗಿ ಅವರ ಕೈಗೆ ಕೊಡೋದರ ಮುಖಾಂತರ ಮಾಡಿದ್ದೇವೆ. ಇದರಲ್ಲಿ ಒಂದು ಪೈಸಾ ಕಮಿಷನ್ ಇಲ್ಲ, ಒಂದು ಪೈಸಾ ಲಂಚಕ್ಕೆ ಅವಕಾಶ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಗ್ಯಾರಂಟಿಯ ಯೋಜನೆಯನ್ನ ಪಡೆದುಕೊಳ್ಬೇಕಾದ್ರೆ ಯಾರ ಮನೆ ಬಾಗಿಲು ಕಾಯುವಂತಹ ಅವಶ್ಯಕತೆ ಇಲ್ಲ, ಯಾವ ಕಚೇರಿಗೆ ಹೋಗಿ ಸಾಲು ನಿಲ್ಲುವಂತ ಅವಶ್ಯಕತೆ ಇಲ್ಲ, ಯಾವ ಮಧ್ಯವರ್ತಿಗೆ ಕೈ ಜೋಡಿಸುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ನಿಮ್ಮ ಕೈಗೆ ಹಾಕುವಂತ ಕೆಲಸವನ್ನ ಹೆಚ್ಚು ಸರಾಸರಿ ತಲೆ ಆದಾಯ, ಸರಾಸರಿ ಒಂದು ಕುಟುಂಬದ ಆದಾಯದಲ್ಲಿ ಇವತ್ತು ಕರ್ನಾಟಕ ದೇಶದಲ್ಲಿ 1ನೇ ಸ್ಥಾನಕ್ಕೆ ನಾವು ತಲುಪಿದ್ದೇವೆ. ದೇಶದಲ್ಲಿ ಸರಾಸರಿ ಆದಾಯವನ್ನ ನಾವು ನೋಡಿದಾಗ, ತಲೆ ಆದಾಯವನ್ನ ನೋಡಿದಾಗ, ಒಂದು ಕುಟುಂಬದ ಸರಾಸರಿ ಆದಾಯವನ್ನ ನೋಡಿದಾಗ ಇವತ್ತು ದೇಶದಲ್ಲೇ ಕರ್ನಾಟಕ ನಂಬರ್ 1 ಸ್ಥಾನಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಗ್ಯಾರಂಟಿಗಳೂ ಒಂದು ಕಾರಣ, ಅದಕ್ಕಿಂತ ಹೆಚ್ಚಾಗಿ ಕಷ್ಟಪಟ್ಟು ದುಡಿಯುವ ನಮ್ಮ ಕನ್ನಡಿಗರ ಗುಣವೂ ಕೂಡ ಮತ್ತೊಂದು ಕಾರಣ. ಇವತ್ತು ದೇಶಕ್ಕೆ ಏನಾದ್ರೂ ದೇಶದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂದ್ರೆ, ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬಹಳ ದೊಡ್ಡ ಪಾಲು ನಾವು ಕನ್ನಡಿಗರು ಕೊಡ್ತಾ ಇದ್ದೇವೆ. ದೇಶದಲ್ಲಿ 2ನೇ ಅತಿ ಹೆಚ್ಚು ತೆರಿಗೆ ಕಟ್ಟುವ ರಾಜ್ಯ ಕರ್ನಾಟಕ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ನಮ್ಮ ದುಡಿಮೆ ಇವತ್ತು ದೇಶದ ಪ್ರಗತಿಗೆ ಸಹಾಯ ಆಗ್ತಾ ಇದೆ. ನಮ್ಮ ಕನ್ನಡಿಗರ ಕೊಡುಗೆ ಇವತ್ತು ದೇಶವನ್ನ ಮೇಲಕ್ಕೆ ಎತ್ತುತ್ತಾ ಇದೆ. ಕನ್ನಡಿಗರ ಕೊಡುಗೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಆರ್ಥಿಕ ಪ್ರಗತಿಗೆ ಕಾರಣ ಆಗ್ತಾ ಇದೆ. ಆದರೆ ನಾವು ದೇಶಕ್ಕೆ ಕೊಡುಗೆ ಕೊಡ್ಲಿಕ್ಕೆ ಬಹಳ ಸಂತೋಷ ಇದೆ, ನಮಗೆ ಕನ್ನಡಿಗರಿಗೆ ಬಹಳ ಹೆಮ್ಮೆ ಇದೆ, ನಾವು ಇನ್ನೂ ಕೊಡ್ತೇವೆ. ಆದ್ರೆ ಅದೇ ಸಂದರ್ಭದಲ್ಲಿ ನಮ್ಮ ತೆರಿಗೆಯಲ್ಲಿ ನಮ್ಮ ಪಾಲು, ಸಮಾನವಾದಂತ ಪಾಲು ನಮಗೆ ಸಿಗಬೇಕು, ನಮ್ಮ ಹಕ್ಕು ನಮಗೆ ಸಿಗಬೇಕು. ಇಲ್ಲದೆ ಹೋದಲ್ಲಿ ಇದು ಎಲ್ಲ ಒಂದು ಕಡೆ ಚಿನ್ನದ ಮೊಟ್ಟೆಯನ್ನ ಇಡತಕ್ಕಂತ ಕೋಳಿಯ ಉಸಿರು ಕಟ್ಟಿಸುವಂತ ಕೆಲಸ ಆಗಬಾರದು ಅಂತ ಹೇಳಿದ್ರೆ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ನಾವು ಇಷ್ಟು ದೊಡ್ಡ ಕೊಡುಗೆಯನ್ನ ಕೊಟ್ಟು ನಾವು ಕಳ್ಕೊಳ್ತಾ ಇದ್ದೇವೆ, ಇದು ಬದಲಾಗಬೇಕು. ಕರ್ನಾಟಕಕ್ಕೆ ನಮ್ಮ ತೆರಿಗೆಯಲ್ಲಿ, ನಮ್ಮ ನೀರಿನ ವಿಷಯದಲ್ಲಿ ನಮ್ಮ ಪಾಲು, ನಮ್ಮ ಹಕ್ಕು ನಮಗೆ ಸಿಗಬೇಕು. ಅದನ್ನ ಪಡೆದುಕೊಳ್ಳಿಕ್ಕೆ ನಿಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಬದ್ಧವಾಗಿದೆ. ಆ ದಿಕ್ಕಿನಲ್ಲಿ ಇನ್ನಷ್ಟು ಪ್ರಯತ್ನವನ್ನ ನಾವು ಮಾಡ್ತೇವೆ ನಮ್ಮ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಿ, ಜಿಲ್ಲಾಡಳಿತದವರು ಇಂದು ಈ ಸ್ವತಂತ್ರೋತ್ಸವ ಕಾರ್ಯಕ್ರಮವನ್ನ ಮಳೆ ನಡುವೆಯೂ ಸಹ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಈ ವರ್ಷ ರಾಜ್ಯಾದ್ಯಂತ ಸಾಧಾರಣವಾಗಿ ಒಳ್ಳೆ ಮಳೆ ಆಗಿರೋದು ಕೂಡ ನಮ್ಮ ರೈತರಿಗೆ ಬಹಳ ಸಂತೋಷದ ವಿಷಯ. ರೈತರು ಬದುಕು ಚೆನ್ನಾಗಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಒಳ್ಳೆ ಮಳೆ ಆದ್ರೆ ನಮ್ಮ ಇಡೀ ಕನ್ನಡಿಗರ ಮುಖದಲ್ಲಿ ಒಂದು ಮಂದಹಾಸ ಮೂಡುತ್ತೆ. ಆ ರೀತಿಯಾಗಿ ಇವತ್ತು ರಾಜ್ಯಾದ್ಯಂತ ಉತ್ತಮವಾದಂತ ಮಳೆ ಆಗಿರ್ತಕ್ಕಂಥದ್ದು. ಹೋದ ವರ್ಷನೂ ಉತ್ತಮ ಮಳೆ ಆಗಿದೆ, ಮುಂದುವರೆದು ಈ ವರ್ಷನೂ ಉತ್ತಮ ಮಳೆ ಆಗಿದೆ ಅಂದ್ರೆ ನಮ್ಮ ಜನ ಎಲ್ಲೋ ಒಂದು ಕಡೆ ನೆಮ್ಮದಿಯಿಂದ ಬದುಕಬಹುದು ಅನ್ನುವಂತಹ ಸಂತೋಷದ ಈ ಸಂದರ್ಭದಲ್ಲಿ ಅದೇ ಮಳೆ ಇವತ್ತು ಈ ಕಾರ್ಯಕ್ರಮದಲ್ಲೂ ಕೂಡ ನಿರಂತರವಾಗಿ ಈಗಲೂ ಮಳೆ ಬರ್ತಾ ಇರೋದ್ರಿಂದ ಅನೇಕ ಕವಾಯತು ಮಾಡ್ತಕ್ಕಂಥ ತಂಡಗಳು ಮಳೆಯಲ್ಲಿ ಪಾಪ ಅವರು ನಿಂತಿದ್ದಾರೆ. ಅವರ ಪರಿಸ್ಥಿತಿಗೂ ನಾವು ಗೌರವ ಕೊಡಬೇಕು. ಆ ಕಾರಣದಿಂದ ಇನ್ನು ಹೆಚ್ಚು ನನ್ನ ಮಾತುಗಳನ್ನ ಬಳಸದೆ ಜಿಲ್ಲಾಡಳಿತಕ್ಕೆ ಈ ಅಚ್ಚುಕಟ್ಟಾಗಿ ಮಳೆಯ ನಡುವೆಯೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಿ, ಹಾಸನ ಜಿಲ್ಲೆಯ ಮಹಾಜನತೆಗೆ ಮತ್ತೊಮ್ಮೆ ಕರ್ನಾಟಕ ಸರ್ಕಾರದ ಪರವಾಗಿ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.